Hi guys, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಅದನ್ನು ಮಾಡೋಕ್ಕೆ ಒಂದು ತವಾದಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಕಡಲೆಕಾಯಿ ಬೀಜನ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳಿ. 2 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಬೇಕು. ಒಂದು 5 ಮಿನಿಟ್ಸು ಲಿಡ್ನ ಕ್ಲೋಸ್ ಮಾಡಿಟ್ಟರೆ ಈರುಳ್ಳಿ ಎಲ್ಲ ಬೆಂದಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ, ರೈಸು ಬೆಳಗ್ಗೆ ಫ್ರೆಶ್ಶಾಗಿ ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ರೈಸು ಮತ್ತು ಮಸಾಲೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ಉಪ್ಪು ಫಸ್ಟೇ ಹಾಕಿರೋದ್ರಿಂದ ಅದೇ ಕರೆಕ್ಟಾಗಿತ್ತು. ಉಪ್ಪು ಸಾಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ಟೇಸ್ಟ್ ನೋಡಿಬಿಟ್ಟು. ಈಗ ರಿಯನ್ಗೂ ಹಾಗೆಯೇ ನಮ್ಮ ಯಜಮಾನ್ರಿಗೂ ನಾಷ್ಟ ಹಾಕ್ಕೊಡ್ತಾಯಿದ್ದೀನಿ. ರಿಯನ್ಗೆ ಮಾತ್ರ ಲಾಸ್ಟ್ ಎಕ್ಸಾಮ್ ಇವತ್ತು, ಹಿಂದಿ ಎಕ್ಸಾಮು ಇವತ್ತು ಲಾಸ್ಟು. ಈಗ ಬೆಳಗ್ಗೆ ರಿಯಾ ಬಂದು ನಾಷ್ಟ ಮಾಡಿ ಸ್ಕೂಲ್ಗೆ ಹೋದ್ಲು. ನಮ್ಮ ಯಜಮಾನ್ರು ಕೂಡ ಹೋದರು ಕೆಲಸಕ್ಕೆ. ಈಗ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಇದಾದಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಬರಬೇಕು ಮನೇನ. ಫ್ರೆಂಡ್ಸ್, ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಒಬ್ಬೊಬ್ಬ ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ತುಂಬ thank you so much. ಹಾಗೆಯೇ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಇದ್ದರೆ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಪ್ಲೀಸ್. ಈಗ ಮನೆಯೆಲ್ಲ ಕ್ಲೀನಾಗಿ ಒರೆಸಿ ಆಯಿತು. ಈಗ ಹೋದ ಸರಿ ಒರೆಸ್ಬೇಕಾದ್ರೆ ಮ್ಯಾಟ್ಗಳನ್ನೆಲ್ಲ ಒಗ್ದಿದ್ನಲ್ಲ, ಆ ಮ್ಯಾಟ್ಗಳನ್ನೆಲ್ಲ ಚೇಂಜ್ ಮಾಡಿದ್ದೀನಿ. ಈಗ ಕೊಳೆ ಆಗಿದ್ದ ಮ್ಯಾಟ್ಗಳನ್ನೆಲ್ಲ ವಾಷಿಂಗ್ ಹಾಕ್ಬಿಟ್ಟಿದ್ದೀನಿ. ಬೇಸಿಗೆ ಇರೋದ್ರಿಂದ ತುಂಬ ಮನೆ ಒರೆಸೋ ತನಕ ತುಂಬ ಬೆವ್ರುಬಿಟ್ಟಿದ್ದೆ. ಅದರಿಂದ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ವೆಸಲ್ ವಾಷಿಂಗ್ ಮಾಡೋದ ಅಂತ ಇದ್ದೀನಿ. ಆರ್ಯ ನೋಡಿ ಆ ಪಿಲ್ಲೋ ತೆಗೆದು ಸೋಫಾದಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಕುದುರೆ ಅಂತ ಕುಣಿತಾ ಇರ್ತಾನೆ ಅದ್ರ ಮೇಲೆ. ಅದಕ್ಕೆ ಅಲ್ಲೋಗಿ ಮಾತಾಡಿಸ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಆಗಿಬಿಟ್ಟಿತ್ತು. ಆ ಅಂಗಡಿಗಳಲ್ಲಿ 5 ರೂಪಾಯಿ 5 ರೂಪಾಯಿ ಅಂತ ಮಾರ್ತಾರಲ್ಲ, 5 ರೂಪಾಯಿನೂ ಅಲ್ಲ 10 ರೂಪಾಯಿ ಅನಿಸುತ್ತೆ. ಅದು ಒಂದು ಸ್ಪೂನ್ ಕೂಡ ಇರಲ್ಲ, ಇಷ್ಟೇ ಇಷ್ಟಿರುತ್ತೆ. ಅದು ಸಾಲ್ತಾ ಇರಲಿಲ್ಲ ನನಗೆ. ಅದರಿಂದ ಫಸ್ಟು ಆ ಶುಂಠಿ ಬೆಳ್ಳುಳ್ಳಿನ ತಂದು ಕೊಡಪ್ಪ, ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ದೆ. ಅದನ್ನು ತಂದುಕೊಟ್ಟಿದ್ದಾರೆ, ಅದ್ರದ್ದು ಕೂಡ ಪೇಸ್ಟ್ ಮಾಡಬೇಕು. ಹಾಗೆಯೇ ಇವತ್ತು ರಸಂ ಮಾಡಿ ಬೇಳೆ ರಸ ರೈಸ್ ಮಾಡಬೇಕು. ನಿನ್ನೆ ನಾನ್ ವೆಜ್ ಎಲ್ಲ ತಿಂದಿರೋದ್ರಿಂದ ಇವತ್ತು ಬಂದು ಲೈಟಾಗಿ ಮಾಡ್ಕೊಳ್ಳೋದ ಬೇಳೆ ರಸ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಬೇಳೆನ ತೊಳ್ಕೊಂಡು 2 ಈರುಳ್ಳಿ 2 ಟೊಮೊಟೊನ ತೊಳೆದು ಅದ್ರಲ್ಲಿ ಕಟ್ ಮಾಡಿ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ ಹಾಕಿ
ಒಂದು 4 ವಿಷಲ್ ತಗೊಳ್ಳಿ ಬೇಳೆ ಬೇಯೋ ತನಕ.
ಅದಾದಮೇಲೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಮೆಣಸು, ಜೀರಿಗೆನ ಜಜ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಇಷ್ಟು ಒಗ್ಗರಣೆ ಕೊಟ್ಟರೆ, ಸ್ವಲ್ಪ ಹುಣಸೆ ರಸ ಇಷ್ಟು ಹಾಕ್ಕೊಂಡ್ರೆ ರಸಂ ರೆಡಿಯಾಗುತ್ತೆ. ಇದು ಬೇಳೆದು ವಿಷಲ್ ಬರೋ ತನಕ ಮನಿ ಪ್ಲ್ಯಾಂಟಿಂದ 2 ಕಡ್ಡಿನ ಕಟ್ ಮಾಡಿ ಈ ಥರ ಕಿಚನಲ್ಲಿ ಇಡೋದ ಅಂದ್ಬಿಟ್ಟು ಈ ಥರ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಇದು ಯಾವ ಥರ ಕಾಣಿಸ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ರಸಮ್ನ. ಮಕ್ಕಳು ಏನಂದರೆ ಇಬ್ಬರೂ ಚಪಾತಿ, ದೋಸೆ, ಇಡ್ಲಿ ಇಂಥ ಐಟಮ್ಸ್ ಎಲ್ಲ ಚೆನ್ನಾಗಿ ಊಟ ಮಾಡ್ತಾರೆ. ಆ ಥರ ಮಾಡ್ತೀನಿ ಅಂದ್ರೇ ಇಷ್ಟ ಅವ್ರಿಗೆ. ಇದನ್ನು ಕೂಡ ಒಂದು ಚಪಾತಿ ಒಂದು ದೋಸೆ ಅಷ್ಟೇ ಅದನ್ನು ಇಷ್ಟಪಡೋದು. ರೈಸ್ ಅಂದರೆ ಇನ್ನೂ ಕಡಿಮೆ ಊಟ ಮಾಡೋದು. ತುಂಬ ಹಿಂಸೆ ಮಾಡಿ ಊಟ ಮಾಡಿಸ್ತಾ ಇರಬೇಕು. ಚಿಕನ್ ಸಾಂಬಾರು ಆ ಥರ ಏನಾದ್ರು ಮಾಡಿದ್ರೆ ಸ್ವಲ್ಪ ಊಟ ಮಾಡ್ಕೋತಾರೆ.
ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಶುಂಠಿ 1/4 kg, ಬೆಳ್ಳುಳ್ಳಿ 1/4 kg ತಗೊಂಡಿದ್ದೀನಿ. ಎರಡು ಲೆವೆಲಾಗಿ ತಗೊಂಡು ಶುಂಠಿನ ಒಂದು ಪೀಸ್ ಹಂಗೆ ತೆಗ್ದ್ಬಿಡಿ. ಯಾಕಂದರೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಕಡಿಮೆ ಇರಬೇಕು. ಶುಂಠಿಲಿ ತುಂಬ ಮಣ್ಣಿರುತ್ತೆ, ಅದನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನ ಕೂಡ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಎರಡನ್ನೂ ತೊಳ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿಟ್ಕೋಬೇಕು. ಕೈ ಅದರಲ್ಲಿ ಹಾಕ್ಬಾರ್ದು, ಸ್ಪೂನಿಂದ ತಗೋಬೇಕು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.